ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಕಾಯ್ತಿದ್ದಂತಹ K C E T second result ಅನ್ನೋದು ಕೊನೆಗೂ ಕೂಡ ಇವತ್ತು ಸಾಯಂಕಾಲ ರಿಲೀಸ್ ಆಗಿದೆ. ನಾನು ಹೇಳಿದ್ದೆ ನಿಮಗೆ ಸಾಯಂಕಾಲ ರಿಲೀಸ್ ಆಗೇ ಆಗುತ್ತೆ ಅಂತ. ಕೊನೆಗೂ ಕೂಡ ಇವಾಗ K C E T second result ಅನ್ನುವಂಥದ್ದು ರಿಲೀಸ್ ಮಾಡಿದ್ದಾರೆ. ಆದರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ರಿಸಲ್ಟ್ ಅನ್ನುವಂಥದ್ದು ಸ್ಯಾಟಿಸ್ಫೈ ಆಗ್ತಾ ಇಲ್ಲ. ಏಕೆಂತಂದರೆ ಅವರು ಇಷ್ಟಪಟ್ಟಂಥ ಕಾಲೇಜ್ ಅನ್ನುವಂಥದ್ದು ಸೀಟು ಅವರಿಗೆ ಸಿಕ್ಕಿಲ್ಲ ಅನ್ನುವಂಥದ್ದು. ಆದರೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಏಕೆಂತಂದರೆ ಇದು ತಾತ್ಕಾಲಿಕವಾಗಿರುವುದಿಲ್ಲ. ಏಕೆಂತಂದರೆ ಇದು ಫೈನಲ್ ರಿಸಲ್ಟ್ ಅಲ್ಲ, ಕೇವಲ ಪ್ರೊವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ. ಇದು ನಿಮಗೆ ಫೈನಲ್ ರಿಸಲ್ಟ್ ಆಗಿರೋದಿಲ್ಲ. ಇನ್ನು ಫೈನಲ್ ರಿಸಲ್ಟ್ ಬರಬೇಕಾದ್ರೆ ಇನ್ನೂ ಎರಡು ದಿನ ಟೈಮಿಂಗ್ ಇದೆ. ಹಾಗಾಗಿ ಇದು ಪ್ರೊವಿಷನಲ್ ಮಾತ್ರ ಇವಾಗ ಬಿಟ್ಟಿದ್ದಾರೆ. ಅಂದರೆ ನಿಮಗೆ ನೋಡ್ಕೊಳ್ಳೋದಕ್ಕೋಸ್ಕರ ಈಗ ಈ ಒಂದು ಸೆಕೆಂಡ್ ರಿಸಲ್ಟನ್ನು ಬಿಟ್ಟಿರುವಂಥದ್ದು. ಇನ್ನು ಫೈನಲ್ ರಿಸಲ್ಟ್ ಇನ್ನು ಎರಡು ದಿನದಲ್ಲಿ ಬಿಡುವುದಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರಿಗಾದರೂ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ವಿಡಿಯೋ ಮಾಡಿ ತಿಳಿಸ್ತೀನಿ. Thank you.